ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಗೈಸ್, ನಾವಿವತ್ತು ನಮ್ಮ ದಾವಣಗೆರೆಯ ಮೈಲಾರಲಿಂಗೇಶ್ವರ ಟೆಂಪಲ್ಗೆ ಬಂದಿದ್ದೀವಿ. ಹೌದು ಗೈಸ್, ಇವತ್ತು ನಮ್ಮ ದಾವಣಗೆರೆಯಿಂದ ಮೈಲಾರಕ್ಕೆ ಪಾದಯಾತ್ರೆ ಹೋಗ್ತಿದ್ದಾರೆ. ಇದು ಹದಿನೈದನೇ ವಾರ್ಷಿಕೋತ್ಸವದ ಪಾದಯಾತ್ರೆ. ಎಷ್ಟು ಸಕ್ಸಸ್ಫುಲ್ ಆಗಿ ನಡೀತಾ ಇದೆ ಅಂದ್ರೆ ವರ್ಷ ವರ್ಷಕ್ಕೂ ಎಷ್ಟೊಂದು ಜನ ಭಕ್ತರು ಪಾದಯಾತ್ರೆ ಹೋಗ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ, ತುಂಬಾ ಜನ ಇದ್ದಾರೆ. ಹೋದ ವರ್ಷ ಅಂದ್ರೆ ಒಂದು ಇನ್ನೂರು ಜನ ಇದ್ರು ಅಂತ ಅನ್ಸುತ್ತೆ. ಇವತ್ತಂತೂ ತುಂಬಾ ಜನ ಇದ್ದಾರೆ. ಎಲ್ಲರೂ ಚಿಕ್ಕ ಮಕ್ಕಳು ಸಹ ಪಾದಯಾತ್ರೆ ಹೊರಟಿದ್ದಾರೆ. ನೋಡ್ತಾ ಇದ್ದೀರಾ, ಯಶಸ್ವಿಯಾಗಿ ನಡೀತಾ ಇದೆ ನಮ್ಮ ಒಂದು ದಾವಣಗೆರೆಯಿಂದ ಮೈಲಾರಕ್ಕೆ ಹೋಗುವಂಥ ಪಾದಯಾತ್ರೆ. ಇಲ್ಲಿಂದ ಹೋಗಿ ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅಂದರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಭಕ್ತರಿಗೆ ಅನ್ನ ಸಂತರ್ಪಣೆ ಸಹ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಕಾರ್ಣಿಕೋತ್ಸವ ಇರೋದು ಬುಧವಾರ ಫೆಬ್ರವರಿ ನಾಲ್ಕಕ್ಕೆ, ಅಂದರೆ ಎರಡ್ ಸಾವಿರದ ಇಪ್ಪತ್ತಾರು, ಅಂದರೆ ಶನಿವಾರ ಮೂವತ್ತೊಂದನೇ ತಾರೀಕು ಸಂಜೆ ಟೈಮಲ್ಲಿ ಪಾದಯಾತ್ರೆಗೆ ಹೊರಟಿದ್ದಾರೆ. ಇವಾಗ ಮೊದಲು ಮೈಲಾರಲಿಂಗೇಶ್ವರನ ಮಹಾಮಂಗಳಾರತಿ ನಡೀತಾ ಇದೆ. ಮೈಲಾರಲಿಂಗೇಶ್ವರನ ಆಶೀರ್ವಾದವನ್ನು ತಗೊಂಡು ಪಾದಯಾತ್ರೆನ ಹೊರಡ್ತಾರೆ. ಗೈಸ್, ಮೈಲಾರದಲ್ಲಿ ಕಾರ್ಣಿಕಕ್ಕೆ ಒಂದು ಎಂಟು ದಿನ ಹದಿನೈದು ದಿನ ಮುಂಚೆನೆ ಚಕ್ರಿ ಬಂಡಿಗಳನ್ನೆಲ್ಲ ಕಟ್ಕೊಂಡ್ಬಂದು ಟೆಂಟನ್ನು ಹಾಕ್ತಾರೆ. ಇಲ್ಲಿ ಪಾದಯಾತ್ರೆ ಹೊರಟಿರೋರ ಲಗೇಜ್ ಆಗಿರ್ಬೋದು, ಅವ್ರಿಗೆ ಬೇಕಾಗಿರೋಂಥ ರೇಷನ್ ಆಗಿರ್ಬೋದು, ಮತ್ತೆ ಅಲ್ಲಿ ದೇವಸ್ಥಾನದಲ್ಲಿ ಹೋಗಿ ಅಂದ್ರೆ ಮೈಲಾರದಲ್ಲಿ ಹೋಗಿ ಅಡುಗೆ ಮಾಡ್ಲಿಕ್ಕೆ ಬೇಕಾಗಿರುವಂಥ ರೇಷನ್, ತರಕಾರಿ ಎಲ್ಲಾನು ಟ್ರ್ಯಾಕ್ಟರ್ಗಳಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವರಿಗೆ ಪ್ರಸಾದ ವ್ಯವಸ್ಥೆನೂ ಸಹ ಅಲ್ಲಲ್ಲಿ ದಾರಿ ಮಧ್ಯದಲ್ಲಿ ಇದ್ದೇ ಇರುತ್ತೆ. ಅಂದ್ರೆ ಬಾತಿಯಲ್ಲಿತ್ತು ಹೋದ್ ಸರಿ ನೀವು ನೋಡಿದ್ರಿ. ಇವಾಗ ನೆಕ್ಸ್ಟ್ ಹಾಗೆ ಎಲ್ಲೆಲ್ಲಿ ಹೋಟೆಲ್ಗಳ ವ್ಯವಸ್ಥೆ ಇರೋದಿಲ್ಲ ಅಲ್ಲೆಲ್ಲಾನು ಈ ತರ ಭಕ್ತರೇ ಅಲ್ಲಿ ಪ್ರಸಾದ ವ್ಯವಸ್ಥೆನ ಮಾಡಿರ್ತಾರೆ.
ಇದು ಹದಿನೈದು ವರ್ಷದ ಪಾದಯಾತ್ರೆ ಇದು. ಇಲ್ಲಿಂದ ಇವತ್ತು ಈಗ ಬಿಟ್ಟು ಸೀದಾ ಮಾರ್ಗೋಗೂಡಮ್ಮ ದೇವಸ್ಥಾನ ಇದೆ ಅಲ್ಲ, ಅಲ್ಲಿ ಊಟ ಇರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಚಳಿಗಿರೊಳಗೆ ವಸ್ತಿ ಆಗ್ತದೆ. ವಸ್ತಿ ಆಗಿ ಅಲ್ಲಿಂದ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಿಟ್ಟು ಐದು ಗಂಟೆಗೆ ಅಂಜಿನ ಫ್ಯಾಕ್ಟ್ರಿ ರಾಣೆಬೆನ್ನೂರು ಟಿಫನ್ ಇದೆ. ಟಿಫನ್ ಮಾಡ್ಕೊಂಡ್ಬಿಟ್ಟು ಸೀದಾ ದೇವ್ರಗುಡ್ಡಕ್ಕೆ ಹೋಗೋದು. ದೇವ್ರಗುಡ್ಡದಿಂದ ಕೆಳಗಡೆಗೆ ನಮ್ಮ ತೋಟದ ಮನೆ ಒಳಗೆ ಸ್ನಾನ, ಪೂಜೆ, ಊಟ, ತಿಂಡಿ, ಆಮೇಲೆ ದೋಣಿ ತುಂಬಿಸೋದು ಇರುತ್ತೆ. ಅದು ಸಂಜೆ ನಾಲ್ಕು ಗಂಟೆಗೆ ಎಲ್ಲರೂ ಗುಡ್ಡಕ್ಕೆ ಹೋಗಿ ಅಲ್ಲಿಂದ ಕೆಳಗೆ ಇಳಿದು ಆ ಹೊನ್ನಾತಿ ರೋಡಿಗೆ ಬರ್ತಾರೆ. ಅಲ್ಲಿ ತಿಂಡಿ ವ್ಯವಸ್ಥೆ ಇರುತ್ತೆ. ಈ ತಿಂಡಿ ಇದು ಹೊನ್ನಾತಿಯಿಂದ ಇನ್ನು ಈ ಕಡೆಗೆ ಅಲ್ಲಿ ಮುಗಿಸ್ಕೊಂಡು ಹೊನ್ನಾತಿ ಒಳಗೆ ಉಳ್ಕೊಂತಾರೆ. ಅಲ್ಲಿ ರಾತ್ರಿ ಊಟ. ಅದಾದ ನಂತರ ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೊನ್ನಾತಿಯಿಂದ ಬಿಡ್ತಾರೆ. ಕಾರಣಕ್ಕೆ ದಿವಸ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಕ್ಕೆ ಊಟ ಮಾಡ್ತಾರೆ. ಆಮೇಲೆ ಇದು ನಾವು ಹೋಗಿ ಎರಡು ದಿವಸನು ಪ್ರತಿದಿನ ಐದು ಸಾವಿರ ಜನಕ್ಕೆ ಊಟ, ಬೆಳಿಗ್ಗೆ ಐದು ಸಾವಿರ ಜನ, ಮಧ್ಯಾಹ್ನ ಐದು ಸಾವಿರ ಜನಕ್ಕೆ ಊಟ.
ಹೋಗ್ಬರ್ರಿ, ಹುಷಾರಾಗಿ ಹೋಗ್ಬರ್ರಿ.
Okay, thank you, thank you.
Guys, ನೋಡ್ತಿದ್ದೀರಾ, ನಮ್ಮ ದಾವಣಗೆರೆಯಿಂದ ಮೈಲಾರಕ್ಕೆ ಪಾದಯಾತ್ರೆ ಹೋಗ್ಲಿಕ್ಕೆ ಜನ ಸಾಗರನೇ ಹರಿದು ಬಂದೈತೆ ಅಂದರೆ ತಪ್ಪಾಗಲ್ಲ. ಅಷ್ಟೊಂದು ಜನ ಸೇರೈತೆ. ಈ ಸರಿ ಅಂತೂ ತುಂಬ ಜನ ಸೇರಿದ್ದಾರೆ. ಇವಾಗ ಇಲ್ಲಿ ಕರ್ಪೂರ ಎಲ್ಲ ಬೆಳಗಿ ಲಾಸ್ಟಲ್ಲಿ ಮಹಾಮಂಗಳಾರತಿ ಎಲ್ಲ ಮುಗಿಸಿ ಇವಾಗ ಹೊರಟರು.
ನೀವು ಇದೆಲ್ಲರಿಗೂ ಜ್ಯೂಸ್ ಕೊಡ್ತೀರಾ ಪಾದಯಾತ್ರೆ ಹೊರಟಿರೋರಿಗೆ? ಯಾವಾಗಲೂ ಕೊಡ್ತೀರಾ ಈ ಥರ? ರೋಡಿಂದು ಅಷ್ಟೇ ಬರ್ತಿರ್ತಿಲ್ಲ ನೀವು.
ಗೈಸ್, ನೋಡಿದ್ರಲ್ವಾ, ನಮ್ಮ ದಾವಣಗೆರೆಯಿಂದ ಮೈಲಾರಕ್ಕೆ ಎಷ್ಟೊಂದು ಜನ ಹೋಗ್ತಿದ್ದಾರೆ ಅಂತಂದೇಳಿ. ಹಾಗೆ ಮೈಲಾರಲಿಂಗೇಶ್ವರನ ಕೃಪಾಶೀರ್ವಾದ ಎಲ್ಲರ ಮೇಲೂ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾರ್ಣಿಕೋತ್ಸವ, ನಾವು ಸಹ ಹೋಗೋಣ ಮೈಲಾರದಲ್ಲಿ ಹೇಗಿರುತ್ತೆ ಅವತ್ತಿನ ದಿನ, ಹಾಗೆ ಡೆಂಕನ ಮರಡಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಗೈಸ್, ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀರಲ್ವಾ? ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye.